ಅನಿಶ್ಚಿತತೆ ಹೆಚ್ಚಾದಾಗ ಹೂಡಿಕೆದಾರರು ಜಾಗರೂಕರಾಗ್ತಾರೆ ಮತ್ತು ಚಿನ್ನ ಮತ್ತು ಬೆಳ್ಳಿ ಹಳೆಯ ಕಾಲದಿಂದ ಇರುವ ಇವೆರಡೂ ಸಂಪತ್ತುಗಳು ಹೊಳೆಯಲು ಪ್ರಾರಂಭಿಸುತ್ತವೆ. ಮೇ 2025ರಲ್ಲಿ ಚಿನ್ನ ಪ್ರತಿ 10 ಗ್ರಾಮಿಗೆ 94,999 ರೂಪಾಯಿಗೆ ಏರಿತು ಮತ್ತು ಬೆಳ್ಳಿ ಪ್ರತಿ ಕೆಜಿಗೆ 1,02,992 ರೂಪಾಯಿಗೆ ಏರಿತು. ಏಕೆ? ಏಕೆಂದರೆ ಹೆಚ್ಚುತ್ತಿರುವ ಜಾಗತಿಕ ಸಾಲ, ಹಣದುಬ್ಬರ ಜಿಗುಟಾಗಿತ್ತು, ಭೌಗೋಳಿಕ ರಾಜಕೀಯ ಅಪಾಯಗಳು ಮತ್ತೆ ಬೆಳಕಿಗೆ ಬಂದವು. ಸೊ ಟ್ಯೂನ್ ಆಗಿರಿ ಮತ್ತೆ ಪೂರ್ತಿ ವಿಡಿಯೋನ ನೋಡಿ ಆಗಿರುವಂತಹ ನಿಜ ತಿಳ್ಕೊಳ್ಳೋಕೆ ಮತ್ತು ಹೇಗೆ ನೀವು ಈ ಅಭಿವೃದ್ಧಿಯ ಲಾಭ ಪಡ್ಕೋಬಹುದು ಅಂತ. ಚಾಪ್ಟರ್ 1, ಚಿನ್ನದ ಏರಿಕೆಯ ಹಿಂದಿನ ಕಾರಣ. ಈ ವರ್ಷ ಮೂಡೀಸ್, ಪ್ರಮುಖ credit rating agency, US credit rating ಅನ್ನ ಕಡಿಮೆ ಮಾಡಿದೆ. ಅರ್ಥ, ಅವರಿಗೆ ಸರ್ಕಾರದ ಮೇಲೆ ಕಡಿಮೆ ವಿಶ್ವಾಸ ಇದೆ ಅಂತ, ತನ್ನ ಸಾಲ ಮರುಪಾವತಿಗೆ. ಇದ್ಯಾಕಂದ್ರೆ US ರಾಷ್ಟ್ರೀಯ ಸಾಲ 3,060 ಲಕ್ಷ ಕೋಟಿ ದಾಟಿದೆ, ಅಥವಾ $36 ಟ್ರಿಲಿಯನ್. ಪರಿಣಾಮ, ಬಾಂಡ್ ಇಳುವರಿ ಹೆಚ್ಚಾಯ್ತು, ಡಾಲರ್ ಬೆಲೆ ಕುಸಿತು ಮತ್ತು ಇನ್ವೆಸ್ಟರ್ಸ್ ಚಿನ್ನದತ್ತ ಓಡಿದ್ರು. ಮತ್ತು ಇದೇನೂ ಹೊಸದಲ್ಲ. ಪ್ರತಿ ಬಿಕ್ಕಟ್ಟಿನ ಸಮಯದಲ್ಲಿ, ಆರ್ಥಿಕ ಹಿಂಜರಿತ, ಯುದ್ಧ ಅಥವಾ ಸಾಂಕ್ರಾಮಿಕ ರೋಗ, ಚಿನ್ನ ಯಾವಾಗಲೂ ಸುರಕ್ಷಿತ ತಾಣವಾಗಿ ಉಳಿದಿದೆ. ಈಗ ನಮ್ಮ ಮನೆಗೆ ಸ್ವಲ್ಪ ಝೂಮ್ ಹಾಕೋಣ ಮತ್ತು ಭಾರತದತ್ತ ನೋಡೋಣ. ಚಾಪ್ಟರ್ 2, ಭಾರತದಲ್ಲಿ ಬೆಳೆಯುತ್ತಿರುವ ಚಿನ್ನದ ಕಥೆ. ಚಿನ್ನದೊಂದಿಗೆ ಭಾರತದ ಸಂಬಂಧವು ಸಾಂಸ್ಕೃತಿಕ, ಭಾವನಾತ್ಮಕ ಹಾಗೂ ಹೆಚ್ಚು ಕಾರ್ಯತಂತ್ರದ್ದಾಗಿದೆ. ಕುಟುಂಬಗಳು ಚಿನ್ನವನ್ನು ಖರೀದಿಸುತ್ತಿವೆ ಮದುವೆ ಹಾಗೂ ಹಬ್ಬಗಳಿಗಾಗಿ. ಇನ್ನೂ ಆಸಕ್ತಿಕರವಾದದ್ದು ನಡೆಯುತ್ತಿದೆ. RBI ಒಂದು ವರ್ಷದಲ್ಲಿ ಸುಮಾರು 60 ಟನ್ ಚಿನ್ನವನ್ನ ಸೇರಿಸಿತು. ಇದು RBIನ ಒಟ್ಟು ಚಿನ್ನದ ಹಿಡುವಳಿಯನ್ನ 880 ಟನ್ಗೆ ತಲುಪಿಸಿತು. ಪ್ರಪಂಚದಾದ್ಯಂತ ಕೇಂದ್ರ ಬ್ಯಾಂಕ್ಗಳು ಇದನ್ನೇ ಮಾಡುತ್ತಿವೆ. ಡಾಲರ್ನಿಂದ ದೂರ ಸರಿದು ಚಿನ್ನದಂತಹ ಸ್ವತ್ತುಗಳ ಕಡೆಗೆ ಸಾಗುತ್ತಿವೆ. ಸರಿ, ಚಿನ್ನ ಮಾತ್ರವಲ್ಲ, ಬೆಳ್ಳಿ ಕೂಡ ಹೊಸ ಎತ್ತರವನ್ನ ತಲುಪುತ್ತಿದೆ. ಅದನ್ನು ಸಹ ಅನ್ವೇಷಿಸೋಣ. ಚಾಪ್ಟರ್ 3, ಬೆಳ್ಳಿ, the industrial underdog. ಚಿನ್ನ ಮತ್ತು ಬೆಳ್ಳಿ ಆರ್ಥಿಕತೆಯಲ್ಲಿ ದ್ವಿಪಾತ್ರವನ್ನ ವಹಿಸುತ್ತವೆ. ಮೌಲ್ಯದ ಸಂಗ್ರಹ ಕೈಗಾರಿಕಾ ಲೋಹವಾಗಿ ಕಾರ್ಯನಿರ್ವಹಿಸುತ್ತವೆ. ಆದಾಗ್ಯೂ ಚಿನ್ನಕ್ಕೆ ಹೋಲಿಸಿದ್ರೆ ಬೆಳ್ಳಿ ಹೆಚ್ಚಿನ ಕೈಗಾರಿಕಾ ಉಪಯೋಗಗಳನ್ನ ಹೊಂದಿದೆ. ಇದು ಬಳಕೆಯಾಗುವುದು ವಿದ್ಯುತ್ ವಾಹನಗಳು, ಸೌರ ಫಲಕಗಳು, ಅರೆವಾಹಕ ಹಾಗೂ ವೈದ್ಯಕೀಯ ಸಾಧನಗಳಲ್ಲೂ ಬಳಸುತ್ತಾರೆ. ಜಗತ್ತು ಶುದ್ಧ ತಂತ್ರಜ್ಞಾನ ಮತ್ತು ವಿದ್ಯುದೀಕರಣದತ್ತ ಸಾಗುತ್ತಿರುವಾಗ ಬೆಳ್ಳಿಯ ಬೇಡಿಕೆ ಹೆಚ್ಚುತ್ತಿದೆ, ಅದರ ಪೂರೈಕೆಯನ್ನ ಮೀರಿಸುತ್ತದೆ. ಹಾಗಾಗಿ ಬೆಳ್ಳಿಯ ಬೇಡಿಕೆ ಹೆಚ್ಚಾಗಿದ್ದಲ್ಲದೆ ವೇಗವಾಗಿ ಬೆಳೀತಾ ಇದೆ. ಸೊ ನಿಮ್ಮ ಪೋರ್ಟ್ಫೋಲಿಯೋಗೆ ಚಿನ್ನ ಹಾಗೂ ಬೆಳ್ಳಿಯನ್ನ ಬುದ್ಧಿವಂತಿಕೆಯಿಂದ ಸೇರಿಸುವ ಬಗೆ ಇಲ್ಲಿದೆ.
ಕೊನೆಯ ಅಧ್ಯಾಯ. ನೀವು ಹೇಗೆ ಹೂಡಿಕೆ ಮಾಡಬಹುದು? ಭೌತಿಕ ಚಿನ್ನ ಖರೀದಿಸೋ ಅಗತ್ಯವಿಲ್ಲ. ಚಿನ್ನದ ಲಾಭ ಪಡೆಯಲು ನಿಮ್ಮ ಒಟ್ಟಾರೆ ಸಂಪತ್ತಿನ ತಂತ್ರಕ್ಕೆ ಪೂರಕವಾಗಿ ವಿನ್ಯಾಸಗೊಳಿಸಲಾದ ದೀರ್ಘಕಾಲೀನ ವೈವಿಧ್ಯೀಕರಣ ಯೋಜನೆಗಳಾದ ICICI Prudential ETFಗಳು ಅಥವಾ ಇತರ ICICI Prudential mutual fund ಯೋಜನೆಗಳಂತಹ ಸ್ಮಾರ್ಟ್ ಹೂಡಿಕೆ ಆಯ್ಕೆಗಳನ್ನು ಪರಿಗಣಿಸಿ. ಕನ್ಕ್ಲೂಷನ್: ಚಿನ್ನ ಹಾಗೂ ಬೆಳ್ಳಿ ಕೇವಲ ಹೊಳೆಯುವುದಲ್ಲ, ಅವು ನಿಮ್ಮ ಆರ್ಥಿಕ ಭವಿಷ್ಯ ಮಾರ್ಗದರ್ಶಿಸುತ್ತವೆ. ವಿಶೇಷವಾಗಿ ಜಗತ್ತು ಅಸ್ಥಿರವೆಂದು ಭಾವಿಸಿದಾಗ. ನಿಮ್ಮ ಪೋರ್ಟ್ಫೋಲಿಯೋಗೆ ವೈವಿಧ್ಯೀಕರಣ ಅಗತ್ಯವಿದ್ದರೆ ಸ್ವಲ್ಪ ಹೊಳಪು ಸೇರಿಸೋ ಸಮಯ ಬಂದಿದೆ. ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ನನಗೆ ತಿಳಿಸಿ. ವೀಕ್ಷಣೆಗೆ ಧನ್ಯವಾದ. ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತವೆ. ಯೋಜನೆಗೆ ಸಂಬಂಧಿಸಿದ ದಾಖಲೆಗಳನ್ನು ಎಚ್ಚರಿಕೆಯಿಂದ ಓದಿ.